ಈ ಕಲ್ಯಾಣ ಕರ್ನಾಟಕದಲ್ಲಿ ನಮ್ಮಂತ ಹತ್ತಾರು ಜನ ಎಂ ಎಲ್ ಎಗಳನ್ನು ಕರ್ನಾಟಕದ ರಾಜ್ಯದ ತುಕ್ಕಾಳಿಂದ ಇಡುವಲ್ಲಿ ಶ್ರಮಿಕರಾದ ನಿನ್ನ ತಂಗಿಯನ್ನು
ಮೈಕ್ ಮೈಕ್ ಬಾ. ಮಗ ಸಿಟ್ಟಿಗೆ ಹಾ ನಡ್ಲಿ ತಾತ. ಹೌದು ಒಲಿಯ.
ಜಯವರ್ಧನ, ಈ ಕಲ್ಯಾಣ ಕರ್ನಾಟಕದಲ್ಲಿ ನಮ್ಮಂತ ಹತ್ತಾರು ಜನ ಎಂ ಎಲ್ ಎಗಳನ್ನು ಇದರ ಸೌಧಕ್ಕೆ ಕಳಿಸಿಕೊಟ್ಟು ರಾಜನ ತುಕ್ಕಾಳಿಂದ ಇಡುವಲ್ಲಿ ಶ್ರೀಮಿಕರಾದ ನಿನ್ನ ತಂಗಿಯ ಮದುವನ್ನು ಯಾರನ್ನು ಒಳಗಡೆ ಮದುವೆಗೆ ಮಾಡಿಸಿ ಬೆಂಗಳೂರಿನಲ್ಲಿ ಇರುವ ಪೆರೆಸಲೆ ಮದುವೆ ಮಾಡ್ತಾರೆ ಅಂದ್ಕೊಂಡಿದ್ದೆ. ಆದರೆ ಸಿಂಪಲ್ ಆಗಿ ಸೋದರ ಅಳಿಯನಿಗೆ ಕೊಟ್ಟು ರಿಜಿಸ್ಟರ್ ಮ್ಯಾರೇಜ್ ಮಾಡ್ತಾರೆ ಅಂದ್ಕೊಂಡಿದ್ದೆ. ಆದರೆ ಮನೆಯಲ್ಲೇ ಬಾಕ್ಸ್ ಇಟ್ಕೊಂಡಿದ್ದೆ. ಆದರೆ ಇದರ ಬಗ್ಗೆ ನಮಗೇನು ಚಿಂತೆ ಇಲ್ಲ.
ಹೌದು ಒಲಿಯ.
ಎಂ ಎಲ್ ಎ ಸಾಹೇಬ್ರೇ, ಮದುವೆ ಎನ್ನುವ ಮದುವೆ ಎನ್ನುವ ಅದ್ದೂರಿತನಕ್ಕೆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡುವ ಮೊದಲು ಅದನ್ನೇ ಬಡಬಗ್ಗರಿಗೆ ಹಂಚಿದರೆ ಸಾರ್ಥಕ ಆಗುತ್ತದೆ ಅಲ್ಲವೇ? ಮಂತ್ರಿ ಮಕ್ಕಳು ಫಾರಿನ್ ಹುಡುಗ ಅಂತ ಯಾಕೆ ಹುಡುಕಾಡಬೇಕು? ಹತ್ತು ತಲೆಮಾರು ತಿಂದರು ಸವೆಯದಷ್ಟು ಹಣ ನನ್ನಲ್ಲಿದೆ. ಅದಕ್ಕೆಂದೇ ನನ್ನ ಅಕ್ಕನ ಮಗನಿಗೆ ಕೊಟ್ಟು ಮದುವೆ ಮಾಡಿದ್ದೇನೆ.
ಆ ಒಳ್ಳೆ ಒಳ್ಳೆಯವರಿಗೆ ಒಳ್ಳೆಯದಾಗುತ್ತದೆ. ಒಟ್ಟಾರೆ ನಿನ್ನ ತಂಗಿಯ ಮದುವೆಯನ್ನು ಮಾಡಿ ನಿನ್ನ ತಂಗಿಯ ಮದುವೆಗೆ ನನಗೆ ಆಮಂತ್ರಣವನ್ನು ನೀಡಿದಂತಾಯ್ತು. ನಮಗೆ ತುಂಬಾ ಸಂತೋಷ ಆಯ್ತು. ನಾಯಿಂದ ಬರ್ಬೋದಾ?
ಸಾಹೇಬ್ರೇ, ಪಕ್ಕದಲ್ಲಿ ಪಾರ್ಟಿ ಅರೇಂಜ್ ಮಾಡಿದ್ದೇನೆ, ತಮಗೇನು ಬೇಕೋ ತೆಗೆದುಕೊಳ್ಳಿ.
ಮ್ಯಾನೇಜರ್ ಪೋಸ್ಟ್ಗೆ ಕ್ಯಾಂಡಿಡೇಟ್ ಬರ್ತಿದ್ದಂತೆ. ಆ ಮುಖ್ಯಮಂತ್ರಿ ಜೊತೆ ಮಾತನಾಡಿ ನನ್ನ ಸಚಿವತನದ ಬಗ್ಗೆ ಮಾತನಾಡಬಹುದು.
ಅಷ್ಟೇ ತಾನೇ, ಅದನ್ನು ನಾನು ನೋಡಿಕೊಂತೇನೆ.
ಹೌದು ಒಲಿಯ.
ಆಯ್ತು ಸಾಹೇಬ್ರೆ, ಮುಂದಿನ ವಾರನೇ ಅದರ ಬಗ್ಗೆ ಮಾತನಾಡುತ್ತೇನೆ. ತಾವಿನ್ನು ಹೊರಡಿ. ಅಪೂರ್ವ, ನಿನ್ನ ಮದುವೆಯನ್ನ ಬಹಳ ಅದ್ದೂರಿತನದಿಂದ ಮಾಡಬೇಕಂತ ಪ್ಲಾನ್ ಹಾಕಿಕೊಂಡಿದ್ದೆ. ಆದರೆ ನೀನು ಈ ಜಯವರ್ಧನನ ತಂಗಿ ಎಂಬುದನ್ನು ಮರೆತು ಎಲ್ಲಾ ಹುಡುಗಿಯರಂತೆ ಪ್ರೀತಿ ಪ್ರೇಮ ಅಂತ ಅಲಿದಾಡಿದೆಯಲ್ಲ, ಅದಕ್ಕೆ ನಾನು ನನ್ನ ಮನ ನನ್ನ ಮಾನ ಹೋಗಬಾರದೆಂದು ತರಾತುರಿಯಲ್ಲಿ ಮದುವೆ ಮಾಡಬೇಕಾಯಿತು. ಮುಂದಿನ ಒಂದು ತಿ ಹನಿಮೂನಿಗೆ ಹೋಗುವುದಕ್ಕೆ ಫಾರಿನ್ ಫ್ಲೈಟ್ ಟಿಕೆಟ್ ಬುಕ್ ಮಾಡಿದ್ದೇನೆ. ಒಂದು ತಿಂಗಳ ಎಂಜಾಯ್ ಮಾಡಿಕೊಂಡು ಬನ್ನಿ.
ಮಾವ, ನಾನು ತಿಂಗಳಗಟ್ಟಲೆ ಫಾರಿನ್ ಟ್ರಿಪ್ ಹೋದ್ರೆ ನಿಮ್ಮ ಬಿಸ್ನೆಸ್ ನ ಗತಿ? ನೀವು ರಾಜಕೀಯ ಆ ಮೀಟಿಂಗ್ ಈ ಮೀಟಿಂಗ್ ಅಂತ ತಿರ್ಗಾಡುವುದೇ ಆಗುತ್ತೆ.
ಇಲ್ಲೇ ಸಂಗಮ್ ಪ್ಯಾರಿಸ್ ಹೋಗ.
ಏ ಅಶೋಕ್, ಇಲ್ಲಿಯವರೆಗೆ ಹಗಲ ಇರುಳು ದುಡಿದಿದ್ದು ಸಾಕು. ಹೆಂಡತಿ ಜೊತೆ ಎಂಜಾಯ್ ಮಾಡಿಕೊಂಡಿರು. ಅದಕ್ಕಂತಾನೆ ಹೊಸ ಮ್ಯಾನೇಜರ್ನ ಫ್ಯಾಕ್ಟರಿಗೆ ಕರೆಸಿದ್ದೇನೆ.
ನೀವು ಹೇಳಿದ ಮೇಲೆ ಖಂಡಿತವಾಗಲೂ ಹೋಗುತ್ತೇವೆ.
ಬಂದ. ಅಂದಾಗೆ ಅಪೂರ್ವ, ಇನ್ನೊಂದು ಮುಖ್ಯವಾದ ಸಂಗತಿ ಏನು ಅಂದ್ರೆ, ಎರಡು ಕೋಟಿ ರೂಪಾಯಿ ಬಂಡವಾಳ ಹಾಕಿ ಓಪನ್ ಮಾಡಿರುವ ನಮ್ಮ ಲೆದರ್ ಫ್ಯಾಕ್ಟರಿಯನ್ನ ನಿನ್ನ ಅರಿಶಿಣ ಕುಂಕುಮಕ್ಕೆ ಗಿಫ್ಟ್ ಕೊಡ್ತಾ ಇದ್ದೀನಿ. ಅದು ನಿನ್ನ ತವರಿ ಮನೆ ಉಡುಗೊರೆ ಅಂದುಕೋ.
ಓಹೋ, ಅಂದ್ರೆ ನನ್ನ ಮದುವೆ ಮಾಡಿ ಈ ಸೋದರ ಜೊತೆ ನನ್ನನ್ನು ಕಳಿಸಬೇಕಂತ ಪ್ಲಾನ್ ಕೂಡ ಮಾಡಿದಾಗೆ ಕಾಣ್ತಾ ಇದೆ.
ಹಾಗಲ್ಲ ಅಪೂರ್ವ, ಇಲ್ಲಿಯವರೆಗೂ ಈ ಸಮಾಜದ ಕೆಟ್ಟ ಜನರು ನನ್ನನ್ನು ಇಲ್ಲಿಯವರೆಗೂ ಸೋದರ ಅಳಿಯ ನನ್ನ ಮನೆಯ ಚಾಕರಿ ಮಾಡಿಕೊಳ್ಳಲು ಕೊಳ್ಳುತ್ತಿದ್ದಾರೆ ಅಂತ ಕೆಟ್ಟ ಕೆಟ್ಟದಾಗಿ ಮಾತನಾಡುತ್ತಾರೆ. ಅವರ ಬಾಯಿ ಮುಚ್ಚಿಸುವುದಕ್ಕೆ ಈ ಕೆಲಸ. ನೀವು ಹೊರಗಡೆ ಹೋದ ಮಾತ್ರಕ್ಕೆ ನನ್ನಿಂದ ದೂರ ಆಗಿದ್ದೀರಂತಲ್ಲ, ನೀವು ಬಿಸಿನೆಸ್ ಮಾಡಿ ಒಳ್ಳೆಯ ಸಮಾಜದಲ್ಲಿ ಒಳ್ಳೆಯ ಸ್ಥಾನಮಾನ ಗಳಿಸಿಕೊಳ್ಳಿ ಅಂತ. ಏನಂತೆ ಅಶೋಕ್?
ಸರಿ ಮಾವ, ನೀವು ಹೇಳಿದ ಮೇಲೆ ನಾವು ಖಂಡಿತವಾಗಲೂ ಹೋಗುತ್ತೇವೆ.
ಆ ಅಪೂರ್ವ, ಅಶೋಕನ ಜೊತೆ ಒಳಗಡೆ ಹೋಗು. ಇಂದು ರಾತ್ರಿನ ನಾನು ಏರ್ಪೋರ್ಟ್ ವರೆಗೆ ಬಂದು ನಿಮ್ಮನ್ನು ಕಳಿಸಿಕೊಡುತ್ತೇನೆ.
ಆಯ್ತಣ್ಣ,
ರೆಸ್ಟ್ ಮಾಡಿಕೊಳ್ಳಿ. ನಾನು ಗೆಸ್ಟ್ಗಳನ್ನೆಲ್ಲ ಕಳಿಸಿ ಬರುತ್ತೇನೆ.
ಆಯ್ತಣ್ಣ.
ಪ್ರಶಾಂತ್ಗೆ ಏನ್ ಮಾಡಿದ ಕಟ್ಟಿ.
ದೇವೇಂದ್ರ, ಈ ಜಯವರ್ಧನದ ಕಾರಸ್ಥಾನದ ಮಿಂಚಿನ ಸಂತು ಯಾರಿಗೂ ತಿಳಿದಿಲ್ಲ. ಮಹಾಭಾರತದಲ್ಲಿ ಶಕುನಿಗೆ ಬೇಕಾಗಿತ್ತು ಕೌರವರ ನಾಶ. ಅದಕ್ಕೆ ನೀನು ಯಾವುದಕ್ಕೂ ತಗ್ಗದೆ ಬಗ್ಗದೆ ನಿನ್ನ ತಮ್ಮಂದಿರನ್ನು ನನ್ನ ಫ್ಯಾಕ್ಟರಿಗೆ ಕಳಿಸದೆ ಉನ್ನತ ಸ್ಥಾನದಲ್ಲಿ ನಿಲ್ಲಿಸಿದ್ದೇನೆಂದು ಹೊರಟಿ. ಅದಲ್ಲದೆ ನಾನು ಮನಸಾರೆ ಮೆಚ್ಚಿ ಮದುವೆ ಆಗದೆ ಹೋದರೂ ಚಿಂತೆ ಇಲ್ಲ. ಒಂದು ಸಲವಾದರೂ ಮನ ಒಂದು ಸಲವಾದರೂ ಮನಸಾರೆ ಆಸೆ ಇಟ್ಟುಕೊಂಡಿದ್ದ ಆ ಸುವರ್ಣಳನ್ನ ನಿನ್ನ ಒಳ್ಳೆಯ ಗುಣದಿಂದ ಪಟಾಯಿಸಿ ಅವಳ ಮದುವೆ ಮಾಡಿಕೊಂಡೆ. ನನ್ನ ಆಸೆಗೆ, ನನ್ನ ಮನೆತನಕ್ಕೆ ಸೆಟ್ಟು ಮಾಡಿದೆ. ಈಗ ನನ್ನ ತಮ್ಮನ ವಿಚಾರದಲ್ಲಿ, ನಿನ್ನ ತಮ್ಮನ ಇದೆ ತೆರೆ ವಿಚಾರದಲ್ಲಿ ನಿನಗೆ ಸಿಕ್ಕಿದೆ ಅತಿ ದೊಡ್ಡ ಸನ್ಮಾನ.
ನಿನ್ನ ಹೆಂಡತಿ ಸತ್ತು ಸುಡುಗಾಡು ಸೇರಿದಳು. ನಿನ್ನಣ್ಣ ಕಾಲು ನೀನು ಕಳೆದು ಕಾಲು ಕಳೆದುಕೊಂಡು ಭಿಕ್ಷೆ ಬೇಡಲು ನಿಂತಿರುವೆ. ಇನ್ನು ನಿನ್ನ ತಮ್ಮನ ಪ್ರಶ ಇನ್ನು ನಿನ್ನ ತಮ್ಮನನ್ನು ಅರವುತ್ತನಾಗಿ ಮಾಡದೆ ಹೋದರೆ ನನ್ನ ಸೇಡಿಗೆ ಒಂದು ಹಂತದಲ್ಲಿ ವಿಶ್ರಾಂತಿ ಸಿಕ್ಕಂತಾಗುತ್ತದೆ.
ಅಪೂರ್ವ, ಏ ಅಪೂರ್ವ,
ಯಾವನಲೇ ಬೀದಿ ನಾಯಿ ನನ್ನ ಮನೆಗೆ ಬಂದು ನನ್ನ ಎದುರಿನಲ್ಲಿ ನನ್ನ ತಂಗಿಯನ್ನು ಏಕವಚನದಲ್ಲಿ ಕರೆಯುತ್ತಿರುವವೇ ಬೇಕೆ? ಯಾವ ಎತ್ತಲೇ ಧೈರ್ಯ ನಿನಗೆ?
ನನಗೆ ನನ್ನ ಪ್ರೀತಿಯ ಧೈರ್ಯ. ಎಲ್ಲಿದ್ದಾಳೆ ನನ್ನ ಅಪೂರ್ವ?
ಪ್ರೀತಿನೇ ಧೈರ್ಯ ಎಂದಿಯಲ್ಲ, ಆ ಧೈರ್ಯ ಈಗ ಮತ್ತೊಬ್ಬನ ಮಡದಿಯಾಗಿ ಗಂಡನ ಜೊತೆ ಹೋಗಲಿಕ್ಕೆ ಅನುಮೂಲಿಗೆ ಸಿದ್ಧತೆ ಮಾಡಿಕೊಳ್ಳುತ್ತಿದ್ದಾಳೆ. ಆ ಅಪೂರ್ವ, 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 ಯಾವುದೋ ಹುಚ್ಚು ನಾಯಿ ಮನೆಗೆ ಬಂದು ಪ್ರೀತಿ ಪ್ರೇಮ ಅಂತ ಅಲಿದಾಡುತ್ತದೆ. ಅದು ನನ್ನೆದುರಿನಲ್ಲೇ ಏಕವಚನದಲ್ಲಿ ಮಾತನಾಡುತ್ತಿದೆ. ವಿಚಾರಿಸಿಕೊಳ್ಳಮ್ಮ.
ಅಪೂರ್ವ, ಏನೇ ಇದು? ನಿನ್ನ ಕೊರಳಲ್ಲಿ ತಾಳಿ ಏಕೆ ಹೀಗೆ ಮಾಡಿದೆ?
ಏ ಹುಚ್ಚ, ಯಾರೋ ನಿನ್ನ ಅಪೂರ್ವ?
ಹುಚ್ಚ? ಹೌದು, ನಾನೊಬ್ಬ ಹುಚ್ಚ. ನೀನೇ ನನ್ನ ಜೀವ, ನೀನೇ ನನ್ನ ಉಸಿರು ಎಂದು ನಂಬಿಸಿ ಕತ್ತು ಕೊಯ್ಯೋ ಹೆಣ್ಣನ್ನ ನಂಬಿದ್ದಲ್ಲ, ನಾನೊಬ್ಬ ಹುಚ್ಚ. ಹರೆಯದ ಮಬ್ಬಿನಲ್ಲಿ ನನ್ನಂತ ಮಾಯಕನ ತಲೆ ಕೆಡಿಸಿ ಪ್ರೀತಿಯ ಅಮೃತ ಕುಡಿಸುತ್ತೇನೆ ಅಂತ ಹೇಳಿ ಈಗ ಅಣ್ಣನ ಎದುರು ನಿಂತು ಪ್ರೀತಿಸಿದ್ದವನನ್ನೇ ಯಾರು ನೀನು ಎಂದು ಕೇಳುವ ಹೆಣ್ಣಿನ ಅಂತರಾಳವನ್ನು ಅರಿಯದೆ ಪ್ರೀತಿಸಿದ ನಾನೊಬ್ಬ ಹುಚ್ಚ. ನಿನ್ನಂತ ಮೋಸಗಾರ್ತಿ ಜೊತೆ ವಾದ ವಿವಾದ ಮಾಡಿ ನಿಜವಾಗಲೂ ಹುಚ್ಚನಾಗಲಾರೆ. ನೀನು ಹೊರಡು.
ಅಣ್ಣ, ಯಾವ್ದೋ ಬೀದಿ ನಾಯಿ ಬಂದು ಏನೇನೋ ಬೋಳ್ತಾ ಇದೆ, ನೀನೇ ವಿಚಾರ ಮಾಡ್ಕೋ ಅಣ್ಣ. ರೀ ಬನ್ರಿ ಹೋಗೋಣ.
ಬೀದಿ ನಾಯಿ.
ಇದೇ ಬೀದಿ ನಾಯಿಗಾಗಿ ಕಾಲೇಜಿಗೆ ಚಕ್ಕರ ಹೊಡೆದು ಚಕ್ಕಂದಾಡುವಾಗ ಗೊತ್ತಾಗಲಿಲ್ಲವೇ ಜಯವರ್ಧನ, ನಿನ್ನ ತಂಗಿಗೆ ನಾನೊಬ್ಬ ಬೀದಿ ನಾಯಿ ಎಂದು.
ಏ ಪ್ರಶಾಂತ್, ನಿನ್ನಂಥ ಬೀದಿ ನಾಯಿಯ ಸಾವಾಸ ಮಾಡಿದ್ದಳೆಂದೇ ನನ್ನ ಸೋದರ ಹಳೆಯನಿಗೆ ಕೊಟ್ಟು ಅವಳ ಮದುವೆ ಮಾಡಿಸಿದ್ದು. ಏ ನನ್ನ ನನ್ನ ತಂಗಿಯ ಮೇಲೆ ಕಣ್ಣು ಹಾಕಿದ್ದಕ್ಕೆ ನಿನಗೆಲ್ಲ ನಿಮಗೆಲ್ಲ ಈ ಶಿಕ್ಷೆ. ನಿನ್ನಣ್ಣ ಕಾಲು ಕಳೆದುಕೊಂಡು ಭಿಕ್ಷೆ ಬೇಡಲು ನಿಂತಿದ್ದಾನೆ. ನಿನ್ನ ಹತ್ತಿಗೆ ಪರಲೋಕಕ್ಕೆ ಪ್ರಯಾಣ ಮಾಡಿದಳು. ಆದರೆ ಅದೆಷ್ಟು ಧೈರ್ಯ ನಿನಗೆ ಮನೆಯವರೆಗೆ ಬರಲಿಕ್ಕೆ?
ಲೇ ಜಯವರ್ಧನ, ನೀನೊಬ್ಬ ಸಿರಿತನದಲ್ಲಿ ಮೆರೆಯುವ ಸೊಕ್ಕಿನ ನಾಯಿ ಅಂತ ತಿಳಿದಿತ್ತು. ಆದರೆ ನನ್ನ ಅತ್ತಿಗೆಯನ್ನು ಶೀಲಾವರಣ ಮಾಡಿ ಕೊಲೆ ಮಾಡಿದ ನಿನ್ನ ಕಚಡ ದೇಹವನ್ನು ತುಂಡು ತುಂಡಾಗಿ ಕತ್ತರಿಸಿ ಮತ್ತು ನಾಯಿಗಳಿಗೆ ಉಣಬಡಿಸುತ್ತೇನೆ. ಎತ್ತರ ಮಗನೇ,
ಏ ಪ್ರಕಾಶ್, ಈ ಜಯವರ್ಧನನ ಮುಂದೆ ಹಗುರವಾಗಿ ಮಾತನಾಡಬೇಡ. ಏ ನೀನು ನಿನ್ನನ್ನು ಹರವುತ್ತನನ್ನಾಗಿ ಮಾಡಿದರೆ ಮಾಡುವೆ. ಎರಡು ಇಬ್ಬರು ಅಣ್ಣ ತಮ್ಮಂದಿರು ಭಿಕ್ಷೆ ಬೇಡಲು ಬೇಕಾಗುತ್ತದೆ. ಎಚ್ಚರ ಮಗನೇ. ಈ ಜಯವರ್ಧನನ ಮನೆ ಮತ್ತೊಮ್ಮೆ ತೆರೆ ಹಾಕಿದರೆ ನಿಮ್ಮನ್ನ ಜೀವಂತವಾಗಿ ಉಗಿದು ಹಾಕಿ ಸಮಾಧಿಯ ಮೇಲೆ ಜಿಗಿದಾಡುವ ಜಗಜಟ್ಟಿ ಮಲ್ಲ ನಾನೆಂಬುದನ್ನು ನೆನಪಿನಲ್ಲಿರಲಿ.
ಲೇ ಜಯವರ್ಧನ, ಎಚ್ಚರ ಏಳುವ ಹುಚ್ಚು ನಾಯಿ ನೀನು. ನಿನ್ನ ತಂಗಿನ ಲವ್ ಮಾಡಿದ್ದೆ ಎಂದು ಒಂದೇ ಕಾರಣಕ್ಕಾಗಿ ನನ್ನ ಅಣ್ಣ ಅತ್ತಿಗೆ ಬಾಳಿನಲ್ಲಿ ಆಟ ಆಡುವ ಗೋಮುಖ ವ್ಯಾಘ್ರವಾಗುತ್ತೆ ಎಂದು ತಿಳಿದಿದ್ದರೆ ಮೊದಲು ನಿನ್ನ ಮೈ ಚರ್ಮ ಸುಲಿದು ನಂತರ ನಿನ್ನ ತಂಗಿಯನ್ನು ಪ್ರೀತಿಸುತ್ತಿದ್ದೆ. ಏನೋ ತಪ್ಪು ಮಾಡದ ನನ್ನ ಅಣ್ಣ ಅತ್ತಿಗೆಯನ್ನು ಶಿಕ್ಷಿಸಿದ ನಿನ್ನ ಮನೆತನಕ್ಕೆ ನಾನಾಗವೇ ಚಂಡ ಪ್ರಚಂಡ ಉಡಿಯಪ್ಪಿಸುವೆ ಕಾಲು ಕೆದರಿದ ಗೂಳಿಯಂತೆ. ಏನು ಮಾಡುವೆಯೋ ಮಂಕೆ?
ಏ ಬಣ್ಣ ಬಡ್ಡಿ ಮಗ, ಇವನೊಬ್ಬ ಮಹಾಪ್ರಚಂಡನೆಂಬುದನ್ನು ಅರಿಯದೆ ಬೆಂಕಿಯ ಜೊತೆ ಸರಸವಾಡಲು ನಿಂತಿರುವೆಯಾ ಕೊಲ್ಲೆ. ಏ ನನ್ನ ತಂಗಿ ಪಿಜ್ಜಾ ಬರಗರ ತಿಂದು ಬೆಳೆದವಳೆ ವಿನಃ ನಿನ್ನಂತೆ ತಂಗಳ ಮುದ್ದೆ ಅಳಸಿದ ಅಂಬಲಿ ತಿಂದು ಬೆಳೆದವಳಲ್ಲ. ಕಾನ್ವೆಂಟ್ ಸಾಲಲ್ಲಿ ಕಾರಲ್ಲಿ ಅಡ್ಡಾಡಿ ಕಲಿತವಳು ನನ್ನ ತಂಗಿ. ಆದರೆ ಎದೆ ಮುಚ್ಚಿಕೊಳ್ಳಲು ಅಂಗಿ ಇಲ್ಲದೆ ಅರಹುಚ್ಚನಾಗಿ ತಿರುಗುವ ನೀನೊಬ್ಬ ತಿರುಕ. ನನ್ನ ತಂಗಿಯನ್ನು ಪ್ರೀತಿಸಿದ್ದು ನಿನ್ನ ಮೊದಲನೆಯ ತಪ್ಪು. ನನ್ನ ತಂಗಿಯನ್ನು ಇಲ್ಲಿಯವರೆಗೆ ಹುಡುಕಿಕೊಂಡು ಬಂದದ್ದು ಎರಡನೆಯ ತಪ್ಪು. ಈಗ ನನ್ನಿಂದ ಮೂರನೆಯ ತಪ್ಪು ಮಾಡಿಸದೆ ಮುಚ್ಚಿಕೊಂಡು ಹೊರಟು ಹೋಗಲೇ ದಾರಿ.
ಲೇ ಜಯವರ್ಧನ, ಮರ್ಯಾದೆಯಿಂದ ಮನೆತನಕ್ಕೆ ಸಂಬಂಧ ಬೆಳೆಸೋಣಂತ ಬಂದ ನನಗೆ ಮಾತಿನ ಬಾಣ ಬಿಟ್ಟಿರುವೆ. ಏನಂದೆ? ಕಾನ್ವೆಂಟ್ ಕಲಿಯೋಕೆ ಕಾರಿನಲ್ಲಿ ಅಡ್ಡಾಡಿದ ನಿನ್ನ ತಂಗಿನ ಲವ್ ಮಾಡಿದ್ದು ತಪ್ಪ? ಪಿಜ್ಜಾ ಬರ್ಗರ್ ತಿಂದು ನೈಸ್ ಆಗಿ ಐಸಿಟ್ಟು ನಿನ್ನ ತಂಗಿನ ಲವ್ ಮಾಡಿದ್ದು ತಪ್ಪ? ತಂಗಳು ಮುದ್ದೆ ತಿಂದು ಅಳಸಿದ ಅಂಬಲಿ ಕುಡಿದು ಎದೆ ಉಬ್ಬಿಸಿಕೊಂಡು ನಿನ್ನ ರಮನಿಗೆ ಕಾಲಿಟ್ಟ ಈ ಪ್ರಶಾಂತನಿಗೆ ಕರ್ನಾಟಕದ ಆರು ಕೋಟಿ ಕನ್ನಡಿಗರ ಆಶೀರ್ವಾದ ಇದೆ ಎನ್ನುವುದು ನೀನು ಮರೆತು ತಪ್ಪು ಮಾಡಿರುವೆ. ಲವ್ ಮಾಡಿದ ಮಾತ್ರಕ್ಕೆ ಬೀದಿಯಲ್ಲಿ ಅಲೆದಾಡುವ ಗಂಡಲ್ಲಲೇ ಪ್ರಶಾಂತ. ನಿನ್ನ ತಂಗಿ ಇಡಿಸಿದ ಪ್ರೇಮದ ಹುಚ್ಚಿಗೆ ನೀನು ಹಚ್ಚಿರುವೆ ಸೇಡಿನ ಕಿಚ್ಚು. ನನ್ನ ಪ್ರೇಮದ ಹುಚ್ಚು ಸೇಡಿನ ಕಿಚ್ಚು ಆಗಿ ಯಾರನ್ನು ಸುಡುತ್ತದೆ ಗೊತ್ತಿಲ್ಲ ಜಯವರ್ಧನ. ನಿನ್ನ ತಂಗಿಗೆ ನೀನು ಬಲವಂತವಾಗಿ ಕಟ್ಟಿಸಿದ ತಾಳಿ ನನ್ನ ಕಿಚ್ಚಿಗೆ ಸುಟ್ಟು ಅವಳೇ ಹುಚ್ಚಿಗೆದ್ದು ನನ್ನ ಕಾಲಡಿಗೆ ಬರುತ್ತಾಳೆ. ಇದೇ ನನ್ನ ಪ್ರೀತಿಯ ಹುಚ್ಚನ ಚಾಲೆಂಜ್. ನೀನು ಸಮಾಜದೆದುರು ಬೆತ್ತಲೆಯಾಗಿ ನಿಲ್ಲುವೆ. ಇದೇ ನನ್ನ ಆರ್ಡರ್.
ಆರ್ಡರ್ ಮಾಡಿ ಇವನನ್ನು ಮರ್ಡರ್ ಮಾಡಿಸುವ ಈ ಜಯವರ್ಧನನ ಮುಂದೆ ಅಗರು ಚಾಲೆಂಜ್ ಮಾಡುವ ಯಾ ಮಗನೇ, ನೀನು ಏಳೇಳು ಜನ್ಮ ಎತ್ತು ಬಂದರೂ ಮತ್ತೊಂದು ಸಲ ನನ್ನ ಹರಮನೆ ವಸ್ತುಲು ತೊಳೆಯಲು ಸಾಧ್ಯವಿಲ್ಲ. ನಿನ್ ನಿನ್ನಂತ ಚಿಡಿಕೆ ಚಿಡಿಕೆ ಹೊಡೆಯುವಟ್ಟಲ್ಲಿ ನಿನ್ನಂತ ಬಡವನ ಬಡಕಲು ಶರೀರದ ಹೆಲಬೆಗಳನ್ನು ಪೊಡಿ ಪುಡಿ ಮಾಡಿಸಿ ಡಿ ಎನ್ ಎ ಟೆಸ್ಟ್ ಮಾಡಿಸಲು ಒಂಚೂರು ಮೂಳೆ ಸಿಕ್ಕಿರಬಾರದು ಮಗನೇ. ಹುಷಾರ್.
ಲೇ ಜಯವರ್ಧನ! ಬಡವನ ಒಡಲು ಬೆಂಕಿಯ ಸಿಡಿಲು. ಈ ಬಡವ ಬಡಬಡಿಸಿದರೆ ನಿನ್ನಂತ ಧನವಂತರು ಚಡಪಡಿಸುತ್ತಾರೆ. ನಿನ್ನ ತಂಗಿನ ಲವ್ ಮಾಡಿದ್ದೆ ಎಂದು ಒಂದೇ ಕಾರಣಕ್ಕಾಗಿ ನನ್ನ ಮನೆಯ ಇತಿಹಾಸವನ್ನೇ ಮರು ಸೃಷ್ಟಿಸಿದ ನಿನ್ನ ಮನೆತನದ ಇತಿಹಾಸವನ್ನು ನಾನು ಬರೆಯುತ್ತೇನೆ. ನನ್ನ ಪ್ರೇಮದ ಹುಚ್ಚು ಸೇಡಿನ ಕಿಚ್ಚಾಗುತ್ತದೆ. ಇಂದಿನಿಂದ ಈ ಪ್ರಶಾಂತನ ಬದುಕೇ ಡಿಫ್ರೆಂಟ್. ನಿನ್ನಂತ ಮುಸ್ತಾದಿಗಳಿಗೆ ಮಣ್ಣು ಮುಕ್ಕಿಸುವ ಹುಲಿಯಾಗಿ, ನಿನ್ನ ತಂಗಿ ಅಂತ ಬಂಡರಂಡಿಯರಿಗೆ ಮಿಂಡನಾಗಿ ಮೆರೆದು, ನನ್ನ ಮನೆತನಕ್ಕಾದ ಅನ್ಯಾಯ ಅವಮಾನ ಮೆಟ್ಟಿ ನಿಂತು ನಿನ್ನ ಸಾಮ್ರಾಜ್ಯದಲ್ಲಿ ನನ್ನ ಪ್ರೇಮದ ಕೋಟೆ ಕಟ್ಟಿ ತೋರಿಸದಿದ್ದರೆ ನನ್ನ ಹೆಸರು ಗಂಡೆದೆಯ ಗುಂಡಿಗೆಯ ಪಡೆದ ಗಂಡಸಾಗಿ ಹುಟ್ಟೆ ಚಿಗರ ಮೀಸೆಯ ಚೆಲುವ ಪ್ರಶಾಂತನೇ ಅಲ್ಲ.
ಎಲ್ಲ ಬಂಡ ಬಡಬಟ್ಟಿಯ ಮಗನೇ, ಈ ಜಯವರ್ಧನನ ಮುಂದೆ ತೊಡೆ ತಟ್ಟಿದೆಯಾ? ಏ, ತಟ್ಟಿದ ತೊಡೆಯನ್ನು ತುಂಡು ತುಂಡು ಮಾಡಿ ತೋರಿಸುವೆ ಈ ಗಂಡು ಹುಲಿಯ ತಾಕತ್ತನ್ನ. ಯಾರದು ಈ ರಾಜಾದಿ ರಾಜನ ಅರಮನೆ ಕಡೆಗೆ ನುಲಿಯುತ್ತಾ ಬರುತ್ತಿರುವ ನವಿಲು ಮರಿ?
I am Mayuri, M L A ಮಹಾದೇವಪ್ಪನವರ ಕಡೆಯಿಂದ ನಿಮ್ಮ ಫ್ಯಾಕ್ಟರಿಗೆ ಮ್ಯಾನೇಜರ್ ಆಗಿ ಬಂದಿದ್ದೇನೆ.
ಓಹೋ, ನೀನಾ ನಾಟ್ಯ ಮಯೂರಿ? ನಿನ್ನ ನಡುಗೆಯಲ್ಲೇ ಕಾಣುತ್ತಿದೆ ನವಿ ನಿನ್ನ ನವಿಲಿನ ನರ್ತನೆ.
ಓಹೋ, ನಿಮ್ಮ ಹೊಗಳಿಕೆಗೆ ತುಂಬಾ thanks.
Miss Mayuri, ಬರೀ ಬಿಸಿನೆಸ್ ಹಣದ ಜಣತ್ಕಾರದ ಮಧ್ಯೆ ಈ ಪ್ರೀತಿ ಪ್ರೇಮ ಏನೆಂದು ಕೇಳುತ್ತಿದ್ದ ನನ್ನ ಮನಸ್ಸು ನಿಮ್ಮನ್ನ ಮೊದಲ ನೋಟದಲ್ಲಿ ಕೇಳ ಬಯಸುತ್ತಿದೆ. ನೀವು ನೀನು ಒಪ್ಪಿದರೆ ಎಂಥ ಸಮಯದಲ್ಲಾದರೂ ಯಾರ ನೆರಳು ಸಹ ಸೋಕದಂತೆ ನಿನ್ನನ್ನು ನನ್ನ ಹೃದಯ ಗೂಡಲ್ಲಿ ಬಚ್ಚಿಟ್ಟುಕೊಂಡು ಹಣದ ರಾಶಿಯಲ್ಲೇ ಮುಳುಗಿಸಿ ಬಿಡುತ್ತೇನೆ. Your opinion please.
Jayavardhan ಅವರೇ, ನೀವು ಜೋಡು ಗುಂಡಿಗೆ ಇರುವ ಗಂಡು ಅಂತ ನಮ್ಮ ಎಂ ಎಲ್ ಎ ಸಾಹೇಬರು ಹೇಳ್ತಾ ಇದ್ರು. ಆದ್ರೆ ಈ ಹೆಣ್ಣಿನ ಮುಂದೆ ನಿಮ್ಮ ಜೋಡು ಗುಂಡಿಗೆ ಅಡಿಯಾಳಾಗಿ ಇರ್ತದೆ ಅಂತ ನನ್ಗನಿಸ್ತಾ ಇದೆ.
What Do you mean?
ಮರದ ಟೊಂಗಿಯ ಮೇಲೆ ಅರಗಿಳಿ ಕ್ಷಣಕಾಲ ಮೈಮರೆತು ಕುಳಿತಾಗ ಗುರಿ ಇಟ್ಟ ಬೇಟೆಗಾರನ ಬಾಣದಟ್ಟೆಗೆ ಬಲಿಯಾಗುತ್ತದೆ. ಅದರಂತೆ ನಾನು ಕೂಡ ನೀವು ಮನಸ್ಸು ಮಾಡಿದ್ರೆ ಆ ಕ್ಷಣದಲ್ಲಿಯೇ ನನ್ನ ಶೀಲ ಕಳೆದುಕೊಳ್ಳುತ್ತೇನೆ. ಆದ್ರೆ ನೀವಾಗಿ ಬಯಸಿ ಬಂದಿರ ಅಂದ ಮೇಲೆ ನಿಮ್ಮನ್ನು ತಿರಸ್ಕರಿಸಲು ಸಾಧ್ಯವೇನು?
ವಾರ್ಯವಾ, ಮೆಚ್ಚಿದೆ ನಿನ್ನ ಚಾಣಾಕ್ಷತನವನ್ನು. ಎಂದಿನಿಂದ ನೀನು ಈ ಫ್ಯಾಕ್ಟರಿಯ ಮ್ಯಾನೇಜರ್ ಅಲ್ಲ, ಈ ಜಯವರ್ಧನ ಹೃದಯ ಸಾಮ್ರಾಜ್ಯವೊಂದಲ್ಲಿ ಸರಸವಾಡಲು ಬಂದ ಸರಸುಂದರಿ. ಕಮಾನ್ ಪ್ರಿಯೆ.
ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ.
ಹೆಚ್ಚಾಗಿ ಹರಿವ ಹರಿವ ಈ ಹಣದ ಕರೆವೆ ಕರೆವೆ. ಬಾಳು ಬದಲಾಗಿ, ಬಾಳು ಬದಲಾಗಿ, ಬಾಳು ಬದಲಾಗಿ, ಬಾಳು ಬದಲಾಗಿ. ಈ ಆಶಾಲತೆಯಲ್ಲಿ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ.